ನಮಸ್ಕಾರ ಎಲ್ಲರಿಗೂ. ಇವತ್ತು ಏಡಿ ಸಾರು ಮಾಡೋಣ ಬನ್ನಿ. ಮೊದಲಿಗೆ ಏಡಿ ಎಲ್ಲ ನೀಟಾಗಿ ಕ್ಲೀನಾಗಿ ತೊಳೆದಿಟ್ಕೋಬೇಕು. ಮತ್ತು ಒಗ್ಗರಣೆಗೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದೆರಡು ಮೂರು ಸ್ಪೂನು ಆಯಿಲು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ಹಾಕಿ, ಶುಂಠಿ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಖಾರ ಪುಡಿ, ಉಪ್ಪು, ಅರಿಶಿನ, ಗರಂ ಮಸಾಲೆ ಪೌಡ್ರು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಏಡಿ ಒಗ್ಗರಣೆಗೆ ಏಡಿ ಕೊಂಡ ಮತ್ತು ಏಡಿ ದಡ ಮಾತ್ರ ಹಾಕಬೇಕು. ಈ ಸಣ್ಣ ಏಡಿ ಇದೆಯಲ್ಲ, ಇದನ್ನು ಹಾಕಬಾರ್ದು, ಏಡಿ ಕಾಲನ್ನ ಹಾಕಬಾರ್ದು. ಎಲ್ಲನೂ ಹಾಕ್ಕೊಂಡು ಎಲ್ಲ ಒಗ್ಗರಣೆನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬಿಸಿ ಬಿಸಿ ನೀರನ್ನ, ಒಂದು ಚೊಂಬು ನೀರನ್ನ ಹಾಕಿ ಕುಕ್ಕರ್ ಬಾಯಿ ಹಾಕಿ ಒಂದು ಐದಾರು ವಿಸಲ್ ಬರ್ಸೋಕೆ ಇಟ್ಬಿಡಬೇಕು. ಆಮೇಲೆ ಒಂದು ಮಿಕ್ಸಿ ಜಾರಿಗೆ ರುಬ್ಬಕ್ಕೆ ಕಾ ಕೊಬ್ಬರಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಇದೇ ಮಿಕ್ಸಿ ಜಾರಿಗೆ ಆವಾಗಲೇ ತೆಗೆದಿಟ್ಟಿದ್ವಲ್ಲ ಆ ಏಡಿ ಸಣ್ಣ ಕಾಳುಗಳನ್ನ ಹಾಕಿ ಒಂದೇ ಒಂದು ರೌಂಡ್ ಮಿಕ್ಸಿ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿನೀರಿಗೆ ಹಾಕಿ ಈ ಥರ ಅದನ್ನು ಅಳಗಾಡಿಸಿ ಸೋಸೋ ಜಾರಲ್ಲಿ ಸೋಸಿ ನೀರು ಮಾತ್ರ ತೆಗೆದಿಟ್ಕೋಬೇಕು. ಇವಾಗ ಕುಕ್ಕರ್ ಆರಿರುತ್ತೆ. ಕುಕ್ಕರ್ ಬಾಯಿನ ತೆಗೆದು ಈಗ ಸೋಸಿಟ್ಕೊಂಡಿರುವಂಥ ನೀರು ಮತ್ತು ರುಬ್ಬಿಟ್ಕೊಂಡಿರೋಂಥ ಕೊಬ್ಬರಿನ ಹಾಕಿ ಒಂದು ಐದು ನಿಮಿಷ ಊರಿಲಿ ಕುದಿಸ್ಬೇಕು. ಚೆನ್ನಾಗಿ ಕುದ್ಮೇಲೆ ಖಾರ ಉಪ್ಪು ಎಲ್ಲ ಸರಿಯಾಗಿರುತ್ತೆ. ಏಡಿ ಸಾರು ರೆಡಿ ಆಗುತ್ತೆ. ಇದನ್ನ ರೊಟ್ಟಿ ಜೊತೆ ತಿನ್ಬೋದು. ಈ ಚಳಿಗಾಲಕ್ಕೆ, ಈ ಮಳೆಗಾಲ ಚಳಿಗೆ ತುಂಬ ಒಳ್ಳೆಯ ಸಾರು ಇದು.